ನಮಸ್ಕಾರ ಸ್ನೇಹಿತರೆ, ಛೂ ಮಂತರ್ ಶರಣ್ ಅವರು ಅಭಿನಯಿಸಿರುವಂತಹ ಛೂ ಮಂತರ್ ಚಿತ್ರದ ಟೀಸರ್ ಟ್ರೇಲರ್ ಎಲ್ಲ ತುಂಬಾನೇ ವಿಭಿನ್ನವಾಗಿ ಮೂಡಿಬಂದಿದೆ. ಈ ಚಿತ್ರ ಹೊಸ ವರ್ಷಕ್ಕೆ ಅಂದ್ರೆ ಜನವರಿ ಹತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಚಿತ್ರದ ಟೀಸರ್ ಟ್ರೇಲರ್ ಎಲ್ಲ ನೋಡಿದಾಗ ಒಂದು ವಿಭಿನ್ನ ಕಥಾಹಂದರದ ಒಂದು ಥ್ರಿಲ್ಲಿಂಗ್ ರೋಮಾಂಚನ ಉಂಟು ಮಾಡುವಂತ ಒಂದು ಸಿನಿಮಾ ಅಂತ ಅನಿಸ್ತಾ ಇದೆ. ಶರಣ್ ಅವರ ಚಿತ್ರಗಳು, ಅವರು ನಾಯಕತ್ವ ನಟರಾಗಿ ಅಭಿನಯಿಸಿರುವಂತಹ ಹಲವಾರು ಚಿತ್ರಗಳು ವಿಭಿನ್ನ ಮನರಂಜನೆಯನ್ನ ನೀಡಿ ಒಂದು ಹಾಸ್ಯದ ಮೂಲಕ ಹಲವಾರು ಚಿತ್ರಗಳ ಮೂಲಕ ಅವರು ಹಾಸ್ಯದ ಚಿತ್ರದಿಂದ ಮನವನ್ನ ಗೆದ್ದಿದ್ರು. ಈಗ ವಿಭಿನ್ನ ಕಥಾಹಂದರದ ಥ್ರಿಲ್ಲಿಂಗ್ ಸಿನಿಮಾ ಮೂಲಕ ಮನರಂಜನೆ ನೀಡಲು ಬರ್ತಾ ಇದ್ದಾರೆ. ಚಿತ್ರಕ್ಕೆ ಶುಭವಾಗಲಿ, ಪ್ರೇಕ್ಷಕರ ಮನಸ್ಸನ್ನ ಚಿತ್ರ ಗೆಲ್ಲಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೀವಿ. All the best to Choo Mantar Kannada feature film. Thank you.